Beyond Headlines ನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜೀವನೋಪಾಯಕ್ಕಾಗಿ ಒಂದಿಲ್ಲ ಒಂದು ಉದ್ಯೋಗವನ್ನ ಕೈಗೊಳ್ಳಬೇಕು, ಅದು ಅನಿವಾರ್ಯ ಕೂಡ. ಆದರೆ ಹೆಚ್ಚಿನ ಜನರಿಗೆ ವರ್ಷ ಇಡೀ ಉದ್ಯೋಗನೇ ಸಿಗಲ್ಲ. ದುಡಿಯೋ ಶಕ್ತಿ ಇದ್ರೂ ಕೆಲಸ ಇಲ್ಲದೆ ಮನೆಯಲ್ಲೇ ಕೂರ್ಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತೆ. ಇದೆಲ್ಲವನ್ನ ನೋಡಿದ ಕೇಂದ್ರ ಸರ್ಕಾರ ಹೊಸ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ಅದೇ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಈ ಯೋಜನೆ ನಿರುದ್ಯೋಗಿಗಳಿಗೆ ಉದ್ಯೋಗ ಖಾತ್ರಿಯನ್ನ ನೀಡುತ್ತೆ. ಅದರ ಜೊತೆಗೆ ಇನ್ನೂ ಹಲವಾರು ಸೌಲಭ್ಯಗಳನ್ನ ಕಲ್ಪಿಸುತ್ತೆ. ಈ ಯೋಜನೆಯ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ನೋಡಿ. ಏನಿದು narega ಯೋಜನೆ ಅಂತ ನೋಡೋದಾದ್ರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಕುಟುಂಬದ ವಯಸ್ಕರು ಕೌಶಲ್ಯರಹಿತವಾಗಿ ದೈಹಿಕವಾಗಿ ಕೆಲಸ ಮಾಡೋದಕ್ಕೆ ಸ್ವಯಂ ಸೇವಕರಾಗಿ ಬಂದ್ರೆ ಅವರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ 100 ದಿನಗಳ ಖಾತರಿ ವೇತನದ ಉದ್ಯೋಗವನ್ನ ಒದಗಿಸೋದು ಈ ಯೋಜನೆ. ಕೂಲಿ ಉದ್ಯೋಗ ಮಾಡ್ತಾ ಇರುವಂತಹ ಕಾಮಗಾರಿಗಳ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನ ನಿರ್ಮೂಲನೆ ಮಾಡೋದಕ್ಕಾಗಿ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಈ ಬಡ ಜನರನ್ನ ತೊಡಗಿಸ್ಕೊಂಡು ಕೃಷಿ ಕಾರ್ಮಿಕರಿಗೆ ಕೂಲಿ ನೀಡೋ ಉದ್ಯೋಗ, ಆಹಾರ ಭದ್ರತೆ, ದೀರ್ಘಕಾಲ ಬಾಳಿಕೆ ಬರುವಂತಹ ಸ್ವತ್ತುಗಳ ನಿರ್ಮಾಣ, ಈ ರೀತಿಯ ಕಾರ್ಯಕ್ರಮಗಳನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಅಡಿ ಕೈಗೊಳ್ಳಲಾಗ್ತಾ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಸೃಜಿಸುವ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸೋದು ಮತ್ತು ಉಸ್ತುವಾರಿ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಜವಾಬ್ದಾರಿಯಾಗಿದೆ. ಪ್ರಸ್ತುತವಾಗಿ ಈ ಯೋಜನೆಯ ಅಡಿ ದಿನದ ಕೂಲಿಯ ಮೊತ್ತವನ್ನು 370 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಹೀಗಾಗಿ ದುಡಿಯೋದಕ್ಕೆ ಬಯಸುವಂತಹ ಪ್ರತಿಯೊಬ್ಬರಿಗೂ ಈ ಯೋಜನೆಯ ಅಡಿ 37,000 ರೂಪಾಯಿ ವೇತನ ಖಾತ್ರಿ ಸಿಗುತ್ತೆ. narega ಯೋಜನೆಯ ಸೌಲಭ್ಯ ಪಡೆಯೋದಕ್ಕೆ ಗ್ರಾಮೀಣ ಕುಟುಂಬಗಳಿಗೆ job ಕಾರ್ಡ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಹಾಗಾದ್ರೆ ಈ ಯೋಜನೆಯ ಪ್ರಯೋಜನ ಏನು ಅಂತ ನೋಡೋದಾದ್ರೆ, MGNREGA ಕಾಯ್ದೆ ವಿಶೇಷವಾಗಿ ಗ್ರಾಮೀಣ ಸಮುದಾಯಗಳಿಗೆ ಹಲವಾರು ಪ್ರಯೋಜನವನ್ನ ಒದಗಿಸುತ್ತೆ. ಅವು ಯಾವುವು ಅಂತ ನೋಡೋದಾದ್ರೆ, ಇದು ಗ್ರಾಮೀಣ ಕುಟುಂಬಗಳಿಗೆ ವಾರ್ಷಿಕವಾಗಿ 100 ದಿನಗಳ ಕೂಲಿ ಉದ್ಯೋಗವನ್ನ ಖಾತ್ರಿಪಡಿಸುತ್ತೆ, ನಿರುದ್ಯೋಗ ಮತ್ತು ಬಡತನವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಈ ಯೋಜನೆ ಗ್ರಾಮೀಣ ಕುಟುಂಬ, ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ವರ್ಗಗಳ ಆದಾಯ ಮಟ್ಟವನ್ನ ಸುಧಾರಿಸೋದಕ್ಕೆ ಸಹಾಯ ಮಾಡುತ್ತೆ. ರಸ್ತೆಗಳನ್ನು ನಿರ್ಮಿಸೋದು ಮತ್ತು ನೀರಾವರಿ ಸುಧಾರಿಸುವಂತಹ MGNREGA ಅಡಿಯಲ್ಲಿನ ಯೋಜನೆಗಳು ಗ್ರಾಮೀಣ ಮೂಲ ಸೌಕರ್ಯಕ್ಕೆ ಕೊಡುಗೆ ನೀಡಿದಂತೆ ಆಗುತ್ತೆ. ಇದು ಮಹಿಳೆಯರಿಗೆ ಸಮಾನ ವೇತನ ಮತ್ತು ಕೆಲಸದ ಅವಕಾಶವನ್ನು ಒದಗಿಸುತ್ತೆ. ಆರ್ಥಿಕ ಸ್ವಾತಂತ್ರ್ಯ ಮತ್ತು ಲಿಂಗ ಸಮಾನತೆಗೆ ಕಾರ್ಯನಿರ್ವಹಿಸುತ್ತೆ. ಇನ್ನು ಕೃಷಿ ಚಟುವಟಿಕೆಗಳು ಇಲ್ಲದಂತಹ ಸಂದರ್ಭದಲ್ಲಿ ಅಥವಾ ಆರ್ಥಿಕ ಸಂಕಷ್ಟದ ಸಮಯದಲ್ಲಿ ಈ ಯೋಜನೆ ಸುರಕ್ಷತಾ ಜಾಲವಾಗಿ ಕಾರ್ಯನಿರ್ವಹಿಸುತ್ತೆ.
ದಕ್ಷತೆಯನ್ನು ಹೆಚ್ಚಿಸೋದಕ್ಕೆ ಮತ್ತು ವಿಳಂಬವನ್ನು ಕಡಿಮೆ ಮಾಡಿ MGNREGA electronic ನಿಧಿ ನಿರ್ವಹಣಾ ವ್ಯವಸ್ಥೆ EFMS ಅನ್ನು ಬಳಸುತ್ತೆ. ಈ ವ್ಯವಸ್ಥೆ ಕಾರ್ಮಿಕರ ಬ್ಯಾಂಕ್ ಖಾತೆಗಳಿಗೆ ವೇತನದ ನೇರ ವರ್ಗಾವಣೆಯನ್ನ ಮಾಡೋದಕ್ಕೆ ಈಸಿಯಾಗಿ ಮಾಡಿಕೊಡುತ್ತೆ. ಇದು ಅಕ್ರಮ ಮತ್ತು ಸೋರಿಕೆಯನ್ನ ಕಡಿಮೆ ಮಾಡೋದಕ್ಕೆ ಮತ್ತು ಸಕಾಲಿಕ ಪಾವತಿಯನ್ನ ಖಚಿತಪಡಿಸೋದಕ್ಕೆ ಈಸಿ ಆಗುತ್ತೆ. ತಂತ್ರಜ್ಞಾನದ ಬಳಕೆ ಪ್ರಕ್ರಿಯೆಗಳನ್ನು ಸುಗಮಗೊಳಿಸುತ್ತೆ ಮತ್ತು ಗ್ರಾಮೀಣ ಕಾರ್ಮಿಕರಲ್ಲಿ ಆರ್ಥಿಕ ಸೇರ್ಪಡೆಯನ್ನ ಉತ್ತೇಜಿಸುವಂತಹ ಕೆಲಸ ಆಗಿದೆ. ಉದ್ಯೋಗ ಖಾತ್ರಿ ಯೋಜನೆಯ ಅರ್ಹತಾ ಮಾನದಂಡಗಳು ಏನೇನು ಅಂತ ನೋಡೋದಾದ್ರೆ, ಭಾರತದ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅನ್ವಯಿಸುತ್ತೆ. ಕೇಂದ್ರ ಸರ್ಕಾರ ಅದರ ಆಡಳಿತವನ್ನ ಮೇಲ್ವಿಚಾರಣೆ ಮಾಡುತ್ತೆ, ಅಂದ್ರೆ ಇನ್ವಿಜಿಲೇಟ್ ಮಾಡುತ್ತೆ. ಆದರೆ ಅನುಷ್ಠಾನವನ್ನ ರಾಜ್ಯ ಮಟ್ಟದಲ್ಲಿ ನಡೆಸಲಾಗುತ್ತೆ. ಭಾರತೀಯ ಪೌರತ್ವ. ಈ ಯೋಜನೆಯ ಪ್ರಯೋಜನ ಪಡೆಯೋದಕ್ಕೆ ಅರ್ಜಿದಾರರು ಭಾರತೀಯ ನಾಗರಿಕರಾಗಿರಬೇಕು. ಇನ್ನು ವಯಸ್ಸಿನ ಮಿತಿಯನ್ನ ನೋಡೋದಾದ್ರೆ ಉದ್ಯೋಗಾಕಾಂಕ್ಷಿಗಳು ಕನಿಷ್ಠ 18 ವರ್ಷ ವಯಸ್ಸಿನವರಾಗಿರಬೇಕು. ಗ್ರಾಮೀಣ ವಾಸ, ಅರ್ಜಿದಾರರು ಸ್ಥಳೀಯ ಗ್ರಾಮೀಣ ನಿವಾಸಿಯಾಗಿರಬೇಕು. ಕೌಶಲ್ಯರಹಿತ ಕೆಲಸವನ್ನ ಕೈಗೊಳ್ಳೋದಕ್ಕೆ ರೆಡಿಯಾಗಿರಬೇಕು. MGNREGA ಯೋಜನೆಯ ಅಡಿಯಲ್ಲಿ ವೈಯಕ್ತಿಕ ಸೌಲಭ್ಯವನ್ನ ಪಡೆಯೋದಕ್ಕೆ ನಿಯಮಗಳು ಏನೇನು ಅಂತ ನೋಡೋದಾದ್ರೆ, MGNREGA ಫಲಾನುಭವಿ ಉದ್ಯೋಗ ಕಾರ್ಡನ್ನು ಹೊಂದಿರಬೇಕು, ಇದು ಕಡ್ಡಾಯ. ಫಲಾನುಭವಿ ಕುಟುಂಬದ ಒಬ್ಬರಾದರೂ ಕೆಲಸವನ್ನ ಮಾಡಬೇಕು. ಒಂದು ಕುಟುಂಬಕ್ಕೆ ಯೋಜನೆಯ ಅಡಿ 15 ಲಕ್ಷಗಳವರೆಗೆ ವೈಯಕ್ತಿಕ ಕಾಮಗಾರಿಗೆ ಅವಕಾಶ. ಒಟ್ಟು 89 ವೈಯಕ್ತಿಕ ಕಾಮಗಾರಿಗಳನ್ನು narega ಅಡಿ ಕೈಗೊಳ್ಳಲು ಅವಕಾಶ ಸಿಗುತ್ತೆ. ದನದ ಕೊಟ್ಟಿಗೆ, ಕೃಷಿ ಹೊಂಡ, ಶೆಡ್, ಬದು ನಿರ್ಮಾಣ, ಗೊಬ್ಬರ ಗುಂಡಿಗಳ ನಿರ್ಮಾಣ, ಮಾವು, ತೆಂಗು, ಅಡಿಕೆ ತೋಟಗಳ ಪುನಶ್ಚೇತನ, ನರ್ಸರಿ ಕಾಮಗಾರಿಗಳು ಇತ್ಯಾದಿ. MGNREGA ಯೋಜನೆಯ ಅಡಿಯಲ್ಲಿ ಉದ್ಯೋಗ ಕಾರ್ಡ್ ಪಡೆಯೋದು ಹೇಗೆ ಅನ್ನೋದನ್ನ ನೋಡೋಣ. ಉದ್ಯೋಗ ಖಾತ್ರಿ ಯೋಜನೆಯ ಸೌಲಭ್ಯವನ್ನು ಪಡೆಯೋದಕ್ಕೆ ಗ್ರಾಮೀಣ ಕುಟುಂಬಗಳಿಗೆ job ಕಾರ್ಡ್ ಕಡ್ಡಾಯ ಮಾಡಲಾಗಿದೆ. ಯಾವುದೇ ಗ್ರಾಮೀಣ ಕುಟುಂಬದ 18 ವರ್ಷದ ಮೇಲ್ಪಟ್ಟವರು ಗ್ರಾಮ ಪಂಚಾಯಿತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಯಾವುದೇ ಕಂಪನಿ, ಸಂಸ್ಥೆ ಅಥವಾ ಸರ್ಕಾರಿ ಕೆಲಸದಲ್ಲಿ ಇಲ್ಲದವರು ಕೌಶಲ್ಯರಹಿತ ಕೆಲಸಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. Panchayath ಅಭಿವೃದ್ಧಿ ಅಧಿಕಾರಿಗಳು narega Job ಕಾರ್ಡ್ನ ನಿಗದಿತ ಅರ್ಜಿಯನ್ನ ನಮೂನೆ ಮಾಡ್ತಾರೆ. ಅರ್ಜಿಯಲ್ಲಿ ಅಗತ್ಯ ವೈಯಕ್ತಿಕ ವಿವರಗಳು ಮತ್ತು ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಪೂರ್ಣ ಭರ್ತಿ ಮಾಡಿದ ಅರ್ಜಿಯನ್ನ ಗ್ರಾಮ Panchayath ಅಧಿಕಾರಿಗಳಿಗೆ ನೀಡಬೇಕು. ಬಳಿಕ ನೀವು ನೀಡಿದ ಮಾಹಿತಿಯನ್ನ ಪರಿಶೀಲಿಸಿ job ಕಾರ್ಡನ್ನು ನೀಡಲಾಗುತ್ತೆ. 15 ದಿನಗಳ ಒಳಗೆ ಗ್ರಾಮ ಪಂಚಾಯಿತಿ ಅಗತ್ಯ ಪರಿಶೀಲನೆಯನ್ನ ನಡೆಸಿ ಈ job ಕಾರ್ಡನ್ನು ವಿತರಿಸ್ತಾರೆ. ಇನ್ನು job ಕಾರ್ಡ್ ಪಡೆಯೋದಕ್ಕೆ ಬೇಕಾಗುವಂತಹ ದಾಖಲೆಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ, Aadhaar card, voter ID, PAN card, ration card, bank passbook, passport ಅಳತೆಯ ಫೋಟೋ ಬೇಕಾಗುತ್ತೆ. ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ಲಭ್ಯವಿರೋ ಕೆಲಸಗಳು ಏನೇನು ಅನ್ನೋದನ್ನ ನೋಡೋದಾದ್ರೆ, ನೀರಿನ ಸಂರಕ್ಷಣೆ, ಬದುವಿನಲ್ಲಿ ಕಂದಕಗಳು, ತಡೆಗೋಡೆಗಳು, ಹಳ್ಳ, ಕೆರೆ, ನಾಲೆ, ಚೆಕ್ ಡ್ಯಾಂಗಳ ಹೂಳೆತ್ತೋದು, ಬರ ನಿರೋಧಕ ಚಟುವಟಿಕೆಗಳು ಅಂದರೆ ಅರಣ್ಯೀಕರಣ, ಮರ ನೆಡುವಿಕೆ ಇತ್ಯಾದಿ. ಇನ್ನು ನೀರಾವರಿ ಕಾಲುವೆಗಳು, ಸೂಕ್ಷ್ಮ ಮತ್ತು ಸಣ್ಣ ನೀರಾವರಿ ಕೆಲಸಗಳು ಮಾಡಬೇಕಾಗುತ್ತೆ. ನೀರಾವರಿ ಸೌಲಭ್ಯಗಳು, ಕೃಷಿ ಕೊಳಗಳು, ತೋಟಗಾರಿಕೆ, ಕೃಷಿ ದಂಡೆ, ಮನೆಗಳ ಒಡೆತನದ ಕೃಷಿ ಭೂಮಿಯಲ್ಲಿ ಭೂ ಅಭಿವೃದ್ಧಿ, ಜಲಮೂಲಗಳ ನವೀಕರಣ, ಕೃಷಿ ಹೊಂಡಗಳ ಹೂಳನ್ನು ತೆಗೆಯೋದು, ಪ್ರವಾಹ ನಿಯಂತ್ರಣ, ನೀರು ತುಂಬಿದಂತಹ ಪ್ರದೇಶಗಳಲ್ಲಿ ಒಳಚರಂಡಿ, ಆಳ ಕಾಲುವೆ, ಪ್ರವಾಹ ಕಾಲುವೆಗಳ ದುರಸ್ತಿ, ಕರಾವಳಿ ರಕ್ಷಣೆಗಾಗಿ ಮಳೆ ನೀರಿನ ಚರಂಡಿಗಳನ್ನು ನಿಯಂತ್ರಿಸೋದು. ಗ್ರಾಮೀಣ ಸಂಪರ್ಕ, ಹಳ್ಳಿಗಳ ಒಳಗೆ ರಸ್ತೆಗಳು, ರಸ್ತೆ ಫಲಕಗಳು ಸಂಪರ್ಕ ಮಾಡುವಂತಹ ಕೆಲಸ. ಭಾರತ್ ನಿರ್ಮಾಣ್, ರಾಜೀವ್ ಗಾಂಧಿ ಸೇವಾ ಕೇಂದ್ರ, ಜ್ಞಾನ ಸಂಪನ್ಮೂಲ ಕೇಂದ್ರ, ಗ್ರಾಮ Panchayath ಭವನ. ಇನ್ನು ಕೃಷಿ ಕಾರ್ಯಗಳು ಅಂದರೆ ಗೊಬ್ಬರ, ಹುಳಗೊಬ್ಬರ, ದ್ರವ ಜೈವಿಕ ಗೊಬ್ಬರಗಳು ಇತ್ಯಾದಿ. ಜಾನುವಾರು ಕೆಲಸಗಳು, ಕೋಳಿ ಆಶ್ರಯ, ಮೇಕೆ ಆಶ್ರಯ, ಪಕ್ಕಾ ನೆಲ, ಮೂತ್ರದ ತೊಟ್ಟಿ, ಮೇವಿನ ತೊಟ್ಟಿ, ದನಗಳ ಮೇವಿನ ಪೂರಕವಾಗಿ ಅಜೋಲಾ ಬೆಳೆ ಬೆಳೆಯೋದು. ಮೀನುಗಾರಿಕೆ ಕೆಲಸ, ಸಾರ್ವಜನಿಕ ಭೂಮಿಯಲ್ಲಿ ಕಾಲೋಚಿತ ಜಲಮೂಲಗಳಲ್ಲಿ ಮೀನುಗಾರಿಕೆ ಮಾಡೋದು. ಕರಾವಳಿ ಪ್ರದೇಶದ ಕೆಲಸ, ಮೀನು ಒಣಗಿಸುವಂತಹ ಅಂಗಳಗಳು ಇತ್ಯಾದಿ. ಗ್ರಾಮೀಣ ಕುಡಿಯುವ ನೀರು, ಸೋಕ್ ಪಿಟ್ಗಳು, ರೀಚಾರ್ಜ್ ಪಿಟ್ಗಳ ನಿರ್ಮಾಣ ಮಾಡುವಂತಹ ಕೆಲಸ. ಗ್ರಾಮೀಣ ನೈರ್ಮಲ್ಯ, ವೈಯಕ್ತಿಕ ಮನೆಯ ಶೌಚಾಲಯಗಳು, ಶಾಲಾ ಶೌಚಾಲಯ ಘಟಕಗಳು, ಅಂಗನವಾಡಿ ಶೌಚಾಲಯಗಳು, ಘನ ಮತ್ತು ದ್ರವತ್ಯಾಜ್ಯ ನಿರ್ವಹಣೆ. ಉದ್ಯೋಗ ಖಾತ್ರಿ ಯೋಜನೆಯ ಅಡಿ ಸ್ವಂತ ಜಮೀನಿನಲ್ಲಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಉದ್ಯೋಗದ ಬೇಡಿಕೆ ಸಲ್ಲಿಸೋದಕ್ಕೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಅಲೆದಾಡುವಂತಹ ಅಗತ್ಯ ಇಲ್ಲ. ಇದಕ್ಕಾಗಿ ಸರ್ಕಾರ ಕಾಯಕ ಮಿತ್ರ ಅನ್ನೋ ಹೊಸ ಮೊಬೈಲ್ ತಂತ್ರಾಂಶವನ್ನ ಅಂದರೆ ಮೊಬೈಲ್ ಆ್ಯಪ್ ಅನ್ನ ಸಿದ್ಧಪಡಿಸಿದೆ. narega ಯೋಜನೆಯ ಅಡಿ ಕೆಲಸ ಮಾಡುವಂತಹ ಕೂಲಿಗಾರರು ತಮಗೆ ಎಷ್ಟು ದಿನಗಳವರೆಗೆ ಕೆಲಸ ಬೇಕು ಅನ್ನೋದನ್ನ ಅರ್ಜಿ ನಮೂನೆ 6ರ ಮೂಲಕ ಗ್ರಾಮ ಪಂಚಾಯಿತಿ ಕಚೇರಿಗೆ ತೆರಳಿ ಅರ್ಜಿಯನ್ನ ಸಲ್ಲಿಸಬೇಕು. ಇದನ್ನು ಆಧರಿಸಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ PDO NMR ತಯಾರಿಸಿ ಕೆಲಸವನ್ನ ಹಂಚಿಕೆ ಮಾಡ್ತಾರೆ. ಆದರೆ ಕೇಂದ್ರ ಸರ್ಕಾರ ಸಿದ್ಧಪಡಿಸಿರುವ ಕಾಯಕ ಮಿತ್ರ ಆ್ಯಪ್ನಲ್ಲಿ ಎಷ್ಟು ದಿನ ಬೇಕೋ ಅಷ್ಟು ದಿನ ಉದ್ಯೋಗದ ಬೇಡಿಕೆಯನ್ನ ಕೂತಲ್ಲೇ ಮೊಬೈಲ್ ಆ್ಯಪ್ ಮೂಲಕ ಸಲ್ಲಿಸೋದಕ್ಕೆ ಅವಕಾಶ ಸಿಗುತ್ತೆ. ಆ್ಯಪ್ ಮೂಲಕ ಕೂಲಿ ಬೇಡಿಕೆ ಸಲ್ಲಿಸೋದಕ್ಕೆ ಲಾಗಿನ್ ನೋಂದಣಿಯ ಅಗತ್ಯ ಇಲ್ಲ. 15 ದಿನಗಳವರೆಗೆ ಕೂಲಿ ಬೇಡಿಕೆಯನ್ನ ಸಲ್ಲಿಕೆ ಮಾಡಬಹುದು. ಕೆಲಸ ಕೋರುವಂತಹ ಪಂಚಾಯಿತಿಯಲ್ಲಿ ಉದ್ಯೋಗ ಕಾರ್ಡ್ ಹೊಂದಿರಬೇಕು. ಸಾರ್ವಜನಿಕ ಕೆಲಸದ ಜೊತೆಗೆ ವೈಯಕ್ತಿಕ ಕಾಮಗಾರಿಗೂ ಇದೇ ತಂತ್ರಾಂಶವನ್ನು ಬಳಸಬಹುದು. ಆ್ಯಪ್ನಲ್ಲಿರುವಂತಹ ವಿವರಗಳನ್ನು ದಾಖಲಿಸಿ ಬಳಿಕ PDO ಇದನ್ನು ಪರಿಶೀಲನೆ ಮಾಡಿ NMR ಸೃಷ್ಟಿಸಿ ಕೆಲಸವನ್ನು ಕೊಡಬೇಕು. ಅರ್ಜಿ ಸಲ್ಲಿಸಿದ ದಿನದಿಂದ 15 ದಿನಗಳ ಒಳಗೆ ಕೆಲಸವನ್ನ ಕೊಡದಿದ್ರೆ ನಿರುದ್ಯೋಗ ಭತ್ಯೆ ಕೊಡಬೇಕಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.